ನಿಮ್ಗೆಲ್ಲರಿಗೂ ತಿಳಿದೇ ಇದೆ, ಸಂಘಟನೆಗಳು ಸಾಕಷ್ಟು ಸಂಘಟನೆಗಳನ್ನ ನೋಡಿದ್ದೀರಾ, ತುಂಬಾ ರಾಜ್ಯಾಧ್ಯಕ್ಷರುಗಳಿದ್ದಾರೆ. ಅದೇ ರೀತಿ ಹಳ್ಳಿ ಭಾಗದಲ್ಲೂ ಸಂಘಟನೆಗಳಿದ್ದಾವೆ. ಬಟ್ ನಮ್ಮ ಜನಗಳು ಇನ್ನೂ ಎಚ್ಚೆತ್ಕೊಂಡಿಲ್ಲ, ಸಂಘಟನೆ ಬಗ್ಗೆ ಇನ್ನೂ ತಿಳುವಳಿಕೆ ಇಲ್ಲ. ಸರ್ಕಾರದಿಂದ ಯಾವುದೇ ಸೌಲಭ್ಯ ಬಂದ್ರೂ ನಾವು ಹೇಗೆ ಅದನ್ನ ಪಡೆದುಕೊಳ್ಬೇಕು ಅನ್ನೋ ಮಾಹಿತಿ ಕೂಡ ಅವರಲ್ಲಿಲ್ಲ. ಸೊ ಅದೆಲ್ಲಾನು ಕೂಡ ನಮ್ಮ ಸಂಘಟನೆಗೆ ಬರೋರು ಅಂತ ಅಲ್ಲ, ಎಲ್ಲರಿಗೂ ಕೂಡ ಅದು ಸರ್ಕಾರದ ವತಿಯಿಂದ ಪಡೆದುಕೊಳ್ಳುವಂಥ ಶಿಕ್ಷಣನ ನಮ್ಮ ಸಂಘಟನೆಯಿಂದ ನಾವು ಕೊಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆಮೇಲೆ ಬಹಳಷ್ಟು ಜನ ನೋಡ್ತಿದ್ದೀವಿ, ಎಲ್ಲಿ ನೋಡಿದ್ರು ದಲಿತರ ಮೇಲೆ ದೌರ್ಜನ್ಯ, ಅದರಲ್ಲೂ ಮಹಿಳೆಯರ ಮೇಲೆ ಬಹಳಷ್ಟು ಅತ್ಯಾಚಾರಗಳಿರ್ಬೋದು, ಎಲ್ಲ ನೋಡ್ತಾ ಇದ್ದೀವಿ. ಇದೆಲ್ಲ ನಮ್ಗೆ ಏನಕ್ಕೆ ಅಷ್ಟೊಂದು ಕೊರತೆ ಅಂದ್ರೆ ನಮ್ಮಲ್ಲಿ ಎಜುಕೇಶನ್ ಇಲ್ಲ, ವಿದ್ಯೆ ಇಲ್ಲದ ಕಾರಣ ಇಷ್ಟೆಲ್ಲ ದಿನ ಬೆಳಗಾಯ್ತು ಅಂದ್ರೆ ನಾವು ಇದ್ರ ಬಗ್ಗೆನೇ ಬರೀ ಸರ್ಕಸ್ ಮಾಡ್ಕೊಂಡು ಬರ್ತಾ ಇದೀವಿ. ಇಲ್ಲಿ ಬೆಳೆಯೋರು ಬೆಳಿತಾನೆ ಇದ್ದಾರೆ. ಸವರ್ಣೀಯರ ಒಂದು ನಮ್ಮ ಮೇಲೆ ಏನ್ ಸರ್ಕಸ್ ನಡೀತಾ ಇದೆ ಅದನ್ನ ನಾವು ದಬ್ಬಾಳಿಕೆಯನ್ನ ಸಹಿಸ್ಕೊಂಡು ಬರ್ತಾ ಇದೀವಿ. ಇದನ್ನೆಲ್ಲ ಸಹಿಸ್ಕೋಬಾರ್ದು. ಯಾಕೆ ಸಹಿಸ್ಕೋಬೇಕು ನಾವು? ನಾವು ತಿರುಗ್ ಬೀಳೋದು ಯಾವಾಗ? ಈಗ ನಾವು ಏನೂ ಕಲೀಲಿಲ್ಲ ಅಂತ ಅಂದ್ರೆ ಬಾಬಾ ಸಾಹೇಬ್ರು ನಮ್ಮಂತವ್ರಿಗೆ ಕೊಟ್ಟೋದ್ರು. ಆಮೇಲೆ ಈ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅನ್ನೋದನ್ನ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಕಟ್ಟೋದ್ರು, ಅಂತ ಮಹಾನ್ ಭಾವರು ಕಟ್ಟೋದ್ರು. ಇವತ್ತು ಅಂತ ಬಹಳಷ್ಟು ಆಗೋಗಿದ್ದಾವೆ, ಸಾವಿರಾರು ಸಂಘಟನೆಗಳಾಗಿದ್ದಾವೆ. ಅಲ್ಲಿ ಯಾರು ಏನು ಅಂತ ಅಂತಾನೆ ಗೊತ್ತಾಗ್ತಿಲ್ಲ. ಹಂಗಾಗಿ ನಾವು ದಮನಿತ ಸೇನಾ ಸಮಿತಿ ಅಂತ ಇಟ್ಟಿದೀವಿ. ಬಹಳಷ್ಟು ಜನಕ್ಕೆ ಕನ್ಫ್ಯೂಸ್ ಆಗುತ್ತೆ, ಇದೇನಪ್ಪ ಹೆಸರಿಟ್ಟಿದ್ದಾರೆ, ದಮನಿತ ಅಂದ್ರೆ ಏನು ಅಂತ. ಈಗ ಕೋರ್ಟ್ ಆದೇಶ ಇದೆ, ತಮ್ಗೆಲ್ಲ ಇದು ನಿಮ್ ಗಮನಕ್ಕೆ ಇದೆಯಾ ಇಲ್ಲ ಗೊತ್ತಿಲ್ಲ. ದಲಿತರು ಅಂತ ಪದ ಬಳಕೆ ಆಗ್ಬಾರ್ದು ಅಂತ ಅನ್ನೋ ಕಾರಣದಿಂದ ನಾವು ಅದನ್ನ ರಿಜಿಸ್ಟ್ರೇಷನ್ ಆಗಲ್ಲ ಅನ್ನೋದು ಒಂದು ರೀಸನ್ಗೋಸ್ಕರ ನಾವು ದಮನಿತ ಅಂತ ಇಟ್ಟಿದೀವಿ. ದಲಿತ ಅನ್ನೋ ಪದದ ಇನ್ನೊಂದು ಅರ್ಥನೇ ದಮನಿತ ಅಂತ. ದಮನಿತ ಅಂದ್ರೆ ತುಳಿತಕ್ಕೊಳಗಾದವರು ಅಂತ ನಾವು ಹೆಸರನ್ನ ಸೆಲೆಕ್ಟ್ ಮಾಡಿ, ಇದು ಕೂಡ DSS ಅಂತಾನೆ ಬರ್ತದೆ. ಆದ್ರಿಂದ ದಮನಿತ ಸೇನಾ ಸಮಿತಿ ಅಂತ ನಮ್ಮ ಸಂಘಟನೆ ನೇಮನ್ನ ಇಟ್ಟಿದ್ದೀವಿ. ಇಷ್ಟು ಮಾತಾಡೋದಿಕ್ಕೆ ಅವಕಾಶ ಕೊಟ್ಟಂತ ವೇದಿಕೆ ಮೇಲಿರ್ತಕ್ಕಂಥ ನನ್ನ ಎಲ್ಲ ಸಹೋದರರಿಗೂ ಹಾಗೂ ನನ್ನ ಮುಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲಾ ಸಹೋದರರು ಕೂಡ ನಾನು ಭೀಮಾ ವಂದನೆಗಳನ್ನ ತಿಳಿಸ್ತೀನಿ.
ಈ ಜಿಲ್ಲೆಗೆ ನಾವು ಆಯ್ಕೆ ಮಾಡ್ತಾ ಇದ್ವಿ. ಈ ಜಿಲ್ಲೆಗೆ ಅವರನ್ನು ಆಯ್ಕೆ ಮಾಡಿ ಈ ಜಿಲ್ಲೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಎಷ್ಟು ತಾಲೂಕು ಬರ್ತೈತೆ ನಿಮ್ಗೆ? ತಾಲೂಕು
11 ಜಿಲ್ಲೆ, 11 ತಾಲೂಕು,
5 ತಾಲೂಕು, 5 ತಾಲೂಕು
ಒಳ್ಳೆ ಐದು ಹೊಸ್ದಾಗಿ.
ಹೊಸದ 5 ಟೋಟಲ್ ಎಷ್ಟಿದಾವೆ?
11.
5 ಅಂತ ಇದೆಯಾ? 11 ತಾಲೂಕು, 11 ತಾಲೂಕು ಉಸ್ತುವಾರಿನೂ ಇವರಿಗೆ ನಾವು ಸಂಪೂರ್ಣವಾಗಿ ಜವಾಬ್ದಾರಿನ ಕೊಡ್ತಾ ಇದ್ದೀವಿ. ಸರಿನಾ? ಎಲ್ಲರೂ ಕೈಯಿಂದ 11 ತಾಲೂಕಿಗೂ ಇವರೇ ಜವಾಬ್ದಾರಿ ಇರ್ತಾರೆ. ಏನೇ ಒಂದು ನಿಮ್ಮ ಇವ್ರ ಹಂತದಲ್ಲಿ ಏನೇ ಒಂದು ಕಾರ್ಯಕ್ರಮ ಮತ್ತೊಂದು ಹೋರಾಟಗಳಾಗ್ಲಿ ಕಾರ್ಯಕ್ರಮಗಳಾಗ್ಲಿ ಏನೋ ಒಂದು ನಡಿಬೇಕಂತ ಹೇಳಿದ್ರು ಇವರ ಹಂತದಲ್ಲೇ ನಾವು ಮುಂದುವರ್ಸ್ಬೇಕು. ಇದನ್ನ ರಾಜ್ಯ ಸಮಿತಿ ತೀರ್ಮಾನ ಮಾಡಿದೆ. ಆ ತೀರ್ಮಾನ ಮಾಡಿರೋದಕ್ಕೋಸ್ಕರ ಇವತ್ತು ಅವರನ್ನ ಈ ಒಂದು ಬಿಜಾಪುರದ ಜಿಲ್ಲಾಧ್ಯಕ್ಷರಾಗಿ ನೇಮಕ ಮಾಡ್ತಾ ಇದೀವಿ. ಆ ನೇಮಕಾತಿ ಆದೇಶ ಪತ್ರನ ನಮ್ಮ ರಾಜ್ಯ ಸಂಸ್ಥಾಪಕ ರಾಜ್ಯಸ್ಥರಾದ ಗೋವಿಂದರಾಜರವರ ಸಮ್ಮುಖದಲ್ಲಿ ನಿಮ್ಮೆಲ್ಲ
ದಮನಿತ ಸೇನಾ ಸಮಿತಿ ರಾಜ್ಯ ಸಮಿತಿ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಹಾಗೂ ವಿಜಯಪುರ ಜಿಲ್ಲೆಯ ದಮನಿತ ಸೇನಾ ಸಮಿತಿ ರೀ ದಿನಾಂಕ 31/8/2021ರಂದು ವಿಜಯಪುರದಲ್ಲಿ ಹೊಸ ಪ್ರವೇಶ ಮಂದಿರದಲ್ಲಿ ಮಾಡಲಾಯಿತು. ಮತ್ತು ಹಾಗೂ ರಾಜ್ಯ ಅಧ್ಯಕ್ಷರಾದ ಗೋವಿಂದರಾಜ್ ಜಿ ಇವರ ನೇತೃತ್ವದಲ್ಲಿ ಹಾಗೂ ಇನ್ನುಳಿದ ಉಪಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳ ನೇಮಕ ಮಾಡಲಾಯಿತು. ಇಟ್ಟೇಳಿ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭೀಮ್, ಜೈ ಪ್ರಭು.
ನಿಮ್ಮ ಹೆಸರು ಹೇಳ್ರಿ.
ಲಕ್ಷ್ಮಣ್ ಭೀಮಪ್ಪ ಚಲವಾದಿ, ದಮನಿತ ಸೇನಾ ಜಿಲ್ಲಾ ಅಧ್ಯಕ್ಷರು.
ರಾಜ್ಯ ಸಮಿತಿ ವತಿಯಿಂದ ಅವರನ್ನು ಆಯ್ಕೆ ಮಾಡಲಾಗಿದೆ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್. ದಮನಿತ ಸೇನಕ್ಕೆ, ದಮನಿತ ಸೇನಕ್ಕೆ ಜೈ ಭೀಮ್, ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಒಂದು ನೇಮಕಾತಿ ಪತ್ರ ಕೊಡೋದ್ರ ಮುಖಾಂತರ ಅವರನ್ನು ಆಯ್ಕೆ ಮಾಡ್ತಾ ಇದ್ದೀವಿ. ಜೈ ಭೀಮ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದು ಕೊಟ್ಟಂತ ಸಂವಿಧಾನದಿಂದ, ಯಾವ ದೇವಸ್ಥಾನದಿಂದ ಅಲ್ಲ ಅಂತ ನಾ ಹೇಳಕ್ ಇಷ್ಟಪಡ್ತೇನೆ.
ಬಿಜಾಪುರ, ಆಗಿನ ಬಿಜಾಪುರ, ಈಗಿನ ವಿಜಯಪುರದ ಜಿಲ್ಲೆಯ ಉಪಾಧ್ಯಕ್ಷರನ್ನಾಗಿ ಜಿಲ್ಲಾಧ್ಯಕ್ಷರ ಮೇರೆಗೆ ರಾಜ್ಯ ಸಮಿತಿ ನಿರ್ಧಾರದ ಮೇರೆಗೆ ಅವರನ್ನ ಜಿಲ್ಲೆಯ ಉಪಾಧ್ಯಕ್ಷರನ್ನಾಗಿ ಇವತ್ತು ಆಯ್ಕೆ ಮಾಡ್ತಾ ಇದ್ದೀವಿ. ಸೊ ನಮ್ಮ ಒಂದು ನೇಮಕಾತಿ ಆದೇಶ ಪತ್ರದ ಮುಖಾಂತರ ಅವರನ್ನ ಇವತ್ತು ಆಯ್ಕೆ ಮಾಡ್ತಾ ಇದ್ದೀವಿ.
ಸೇನಾ ಸಮಿತಿಗೆ
ಸರ್ ನೀವು ಬನ್ನಿ, ಮಾಡಿ ಮಾಡಿ ಬಂದೆ.
ಹೆಸರೇನು?
ಫೋಟೋ ಹೆಂಗ?
ಯಲ್ಗುರೇಶ್ ಅಪ್ಪಾಜಪ್ಪ ಚಲವಾದಿ. ಯಲ್ಗುರೇಶ್ ಅಪ್ಪಾಜಪ್ಪ ಚಲವಾದಿ.
ಜೈ ಭೀಮ್.
ಮಾಡಿರ್ತಕ್ಕಂಥ ಆಯ್ಕೆದಾರರು ನಾವು, ಅಧ್ಯಕ್ಷರು ನಾವು, ನೀವು ಮಾಡ್ತಕ್ಕಂಥ ಆಯ್ಕೆಯನ್ನು ನಾವು ಚಳವಳಿಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ ಅಂತೇಳಿ ಪದಾಧಿಕಾರಿಗಳಾಗಲಿ ಜಿಲ್ಲಾಧ್ಯಕ್ಷರು ನಮ್ಮ ರಾಜ್ಯ.
ಆಗಿರತಕ್ಕಂಥ ಪದಾಧಿಕಾರಿಗಳು. ಗಾಡಿ ಇಂಜಿನ್ ಹಾಕ್ಬೇಕಾ?